ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬಹುಶಃ ನಮ್ಮ ದೇಶ ಇರೋದೇ ಹೀಗಿರಬೇಕು. ಪ್ರತಿಯೊಬ್ಬರಿಗೂ ಏನೋ ಒಂದು ಆಲಸ್ಯ. ಅದರಲ್ಲೂ ಈ ಸರ್ಕಾರಿ ಇಲಾಖೆಗಳು, ಅದರ ಸಿಬ್ಬಂದಿ, ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳು, ಅವರಿಗಿರುವಷ್ಟು ಆಲಸ್ಯ ಬಹುಶಃ ಬೇರಿನ್ಯಾರಿಗೂ ಇಲ್ಲವೇನೋಪ್ಪ. ಮೊನ್ನೆ ನೋಡಿ, ಎಲೆಕ್ಷನ್ ಬಾಂಡ್ಗಳಿಗೆ ಸಂಬಂಧಪಟ್ಟ ವಿವರಗಳನ್ನು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ನಂತರ ಕೂಡ ತಮ್ಮ ಯಥಾಪ್ರಕಾರದ ವರ್ತನೆಯನ್ನು ತೋರೋದಕ್ಕೆ ಹೋದ SBI ಕಡೆಗೆ ಚೀಮಾರಿ ಹಾಕಿಸ್ಕೊಂಡು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಪಾಲಿಸಿದೆ. ಮಂಗಳವಾರ ಸಂಜೆ 5 ಗಂಟೆಯ ಹೊತ್ತಿಗೆ ಚುನಾವಣಾ ಬಾಂಡ್ಗಳ ಮಾಹಿತಿಯನ್ನ ಎಲೆಕ್ಷನ್ ಕಮಿಷನ್ಗೆ SBI ತಲುಪಿಸಿದೆ. ಹಾಗಾದ್ರೆ ಗೆಳೆಯರೆ, ಏನಿದು ಬಾಂಡ್ ವಿಷಯ? ಅದರ ಮಾಹಿತಿಯನ್ನು ಎಲೆಕ್ಷನ್ ಕಮಿಷನ್ಗೆ ಕೊಡೋದಕ್ಕೆ SBI ವಿಳಂಬ ಮಾಡಿದ್ ಯಾಕೆ? ಆ ಮಾಹಿತಿಯನ್ನ ಈಗ ಚುನಾವಣಾ ಆಯೋಗ ಏನು ಮಾಡುತ್ತೆ, ಇದರಿಂದ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಮೊನ್ನೆ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಬಾಂಡ್ಗಳನ್ನು ರದ್ದು ಮಾಡಿ ತೀರ್ಪನ್ನು ಕೊಡ್ತು. ಆ ಬಗ್ಗೆ ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ರಾಜಕೀಯ ಪಕ್ಷಗಳಿಗೆ ಯಾರು ಹಣ ಕೊಡ್ತಾ ಇದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳುವ ಹಕ್ಕು ಮತದಾರನಿಗಿರುತ್ತೆ. ಹೀಗಾಗಿ ಯಾರು ಹಣ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಯನ್ನು ಬ್ಯಾಂಕುಗಳು ಬಹಿರಂಗಪಡಿಸಬೇಕು ಹಾಗೂ ಈ ಚುನಾವಣಾ ಬಾಂಡ್ಗಳನ್ನು ಇನ್ನು ಮುಂದೆ ಇಶ್ಯೂ ಮಾಡಬಾರ್ದು. ಈಗಾಗಲೇ ಕೊಟ್ಟಿರೋ ಬಾಂಡ್ಗಳ ಪೈಕಿ ನಗದಾಗದ ಬಾಂಡ್ಗಳೇನಿವೆ ಅದರ ಹಣವನ್ನು SBI ಖರೀದಿದಾರರಿಗೆ ಹಿಂತಿರುಗಿಸಬೇಕು ಅಂತ ಹೇಳಿದ್ದ ಸುಪ್ರೀಂ ಕೋರ್ಟ್ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟವರ ಮಾಹಿತಿಯನ್ನ ಚುನಾವಣಾ ಆಯೋಗಕ್ಕೆ bank ಕೊಡಬೇಕು ಮತ್ತು ಆ ಮಾಹಿತಿಯನ್ನ ಆಯೋಗ ತನ್ನ Website ಅಲ್ಲಿ ಪ್ರಕಟಿಸಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತು. ಸರ್ವೋಚ್ಚ ನ್ಯಾಯಾಲಯದ ಈ ಆದೇಶ ಭಾರಿ ಚರ್ಚೆಗೆ ಕಾರಣವಾಗಿದ್ದಷ್ಟೇ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಇದರಿಂದ ಒಂದಷ್ಟು ಹಿನ್ನಡೆ ಕೂಡ ಆಗಿತ್ತು. ಗೆಳೆಯರೆ, ಬಾಂಡ್ಗಳನ್ನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ದಿನಾನೇ ಆ ಬಗ್ಗೆ ವಿವರವಾದ ವಿಡಿಯೋವೊಂದನ್ನು ಮಾಡಿದ್ದೆ. ಬಾಂಡ್ಗಳು ಅಂದ್ರೆ ಏನು, ಅದರ ಬಗ್ಗೆ ಇದ್ದ ಆಕ್ಷೇಪಗಳೇನು, ಅದಕ್ಕೆ ಸರ್ಕಾರ ಕೊಟ್ಟಿದ್ದ ಸಮರ್ಥನೆ ಏನು ಮತ್ತು Indian ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 19 ಅಡಿಯಲ್ಲಿ ಈ ಬಾಂಡ್ಗಳ ವಿಷಯವನ್ನು ಜನಕ್ಕೆ ತಿಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಯಾಕೆ ಹೇಳ್ತು, ಬಾಂಡುಗಳು ರದ್ದಾಗಿದ್ಯಾಕೆ ಅನ್ನೋ ಬಗ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಹೀಗಾಗಿ ಮತ್ತದನ್ನು ಇಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಆ ವಿಡಿಯೋನ ಒಮ್ಮೆ ನೋಡಿದರೆ ನಿಮಗೆ ಬಾಂಡ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇನ್ನು ಈಗ ಸುಪ್ರೀಂ ಕೋರ್ಟ್ ಹಾಗೂ SBIನ ವಿಷಯಕ್ಕೆ ಬಂದುಬಿಡ್ತೀನಿ. ಚುನಾವಣಾ ಬಾಂಡುಗಳನ್ನು ರದ್ದು ಮಾಡಿ ಈ ಹಿಂದೆ ಅಂದರೆ ಬಾಂಡ್ ಕೊಡೋದಕ್ಕೆ ಶುರು ಮಾಡಿದ ದಿನದಿಂದ ಇಲ್ಲಿಯವರೆಗೆ ಯಾವ್ಯಾವ ಉದ್ಯಮಿಗಳು, ಶ್ರೀಮಂತರು ಯಾವ್ಯಾವ ಪಕ್ಷಕ್ಕೆ ಚುನಾವಣಾ ಬಾಂಡುಗಳ ಮೂಲಕ ಎಷ್ಟೆಷ್ಟು ದೇಣಿಗೆ ಕೊಟ್ಟಿದ್ದಾರೆ ಅನ್ನೋ ವಿವರಗಳನ್ನು ಚುನಾವಣಾ ಆಯೋಗಕ್ಕೆ ಕೊಡಿ ಅಂತ ಸುಪ್ರೀಂ ಕೋರ್ಟ್ SBIಗೆ ಹೇಳಿತು ಮತ್ತು ಹಾಗೆ ಮಾಹಿತಿಯನ್ನು ಒದಗಿಸೋದಕ್ಕೊಂದು ಗಡುವನ್ನು ಕೂಡ SBIಗೆ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು. ಆದರೆ ನ್ಯಾಯಾಲಯದ ಗಡುವಿನ ಒಳಗೆ ಮಾಹಿತಿಯನ್ನು ಕೊಡೋದ್ರಲ್ಲಿ SBI ವಿಫಲವಾಯಿತು. ಬದಲಿಗೆ ಮೊನ್ನೆ ಅಂದರೆ ಮಾರ್ಚ್ 11ನೇ ತಾರೀಕು ನಮಗೆ ಆ ಎಲ್ಲ ಮಾಹಿತಿಯನ್ನು ಕೊಡೋದಕ್ಕೆ ಇನ್ನೂ ಒಂದಷ್ಟು ಕಾಲಾವಕಾಶ ಬೇಕು, ಒಂದು ಜೂನ್ 30ರವರೆಗೆ ನೀವು ಸಮಯ ಕೊಟ್ಟರೆ ಆ ಮಾಹಿತಿಯನ್ನು ನಾವು ಚುನಾವಣಾ ಆಯೋಗಕ್ಕೆ ಕೊಡ್ತೀವಿ ಅಂತ SBI ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಳ್ತು. ಬಾಂಡ್ಗಳಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯು ಗೌಪ್ಯ ಮಾಹಿತಿಯಾಗಿದ್ದು ಅದನ್ನು ಮುಚ್ಚಿದ ಲಕೋಟೆಯಲ್ಲಿ ಭದ್ರಪಡಿಸಲಾಗಿರುತ್ತೆ. ಈ ಕೂಡಲೇ ಮಾಹಿತಿ ಬೇಕು ಅಂದರೆ ಅದನ್ನು ತೆಗೆದು ವಿಂಗಡಿಸಿ ಯಾರ್ಯಾರು ಯಾರ್ಯಾರಿಗೆ ಯಾವ ಯಾವಾಗ ಎಷ್ಟೆಷ್ಟು ಹಣ ಕೊಟ್ಟರು ಅನ್ನೋ ಮಾಹಿತಿಯನ್ನು ಕೊಡೋದಕ್ಕೆ ನಮಗೆ ಸಮಯ ಬೇಕಾಗತ್ತೆ. ಹೀಗಾಗಿ ಕನಿಷ್ಠ 3 ತಿಂಗಳು ಅಂದರೆ ಜೂನ್ 30ರವರೆಗೆ ನ್ಯಾಯಾಲಯ ಸಮಯ ಕೊಡಬೇಕು. ಆಗ ಮಾತ್ರ ನಾವು ಎಲ್ಲ ಮಾಹಿತಿಯನ್ನು ಒದಗಿಸಿಕೊಡೋದಕ್ಕೆ ಸಾಧ್ಯ ಅಂತ SBI ತನ್ನ ಮನವಿಯಲ್ಲಿ ತಿಳಿಸಿತ್ತು. ಆದರೆ ಈ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತು. ಅಷ್ಟೇ ಅಲ್ಲ, ಈ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದ ನ್ಯಾಯಮೂರ್ತಿಗಳು, ನಾವಿಲ್ಲಿ ಹಣ ಕೊಟ್ಟಿರೋ ವ್ಯಕ್ತಿಗಳ ಬಗ್ಗೆ ಹಾಗೂ ಅವರು ಯಾರಿಗೆ ಹಣ ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇಲ್ಲ. ಬದಲಾಗಿ ಬ್ಯಾಂಕ್ಗಳಲ್ಲಿ ಲಭ್ಯ ಇರುವಂತಹ ಬಾಂಡುಗಳ ಮುಖಬೆಲೆ, bank ಮೂಲಕ ಎಷ್ಟು ಮುಖಬೆಲೆಯ ಎಷ್ಟು ಬಾಂಡುಗಳು ಖರೀದಿಯಾಗಿವೆ, ಯಾವ್ಯಾವ ಪಕ್ಷದ ಪರವಾಗಿ ಎಷ್ಟೆಷ್ಟು ಬಾಂಡುಗಳು ಖರೀದಿಯಾಗಿವೆ ಅನ್ನೋ ಮಾಹಿತಿಯನ್ನು ಕೊಡಿ ಅಂತ ಕೇಳಿದೀವಿ. ಅದನ್ನ ಕೊಡೋದಕ್ಕೆ ನಿಮಗೆ ಎಷ್ಟು ಸಮಯಾವಕಾಶ ಬೇಕು? SBI ಮುಖ್ಯ ಕಚೇರಿಯಲ್ಲಿರುವ ಗೌಪ್ಯ ದಾಖಲೆಗಳ ಲಕೋಟೆಯನ್ನು ಓಪನ್ ಮಾಡಿ ಅದನ್ನು ಚುನಾವಣಾ ಆಯೋಗಕ್ಕೆ ಕೊಡೋದಕ್ಕೆ 3 ತಿಂಗಳು ಯಾಕೆ ಬೇಕು ಅಂತ ಸುಪ್ರೀಂ ಕೋರ್ಟ್ ಬ್ಯಾಂಕನ್ನು ಕೇಳಿದೆ. ಅಷ್ಟೇ ಅಲ್ಲ, ಮಾರ್ಚ್ 12ರ ಒಳಗೆ ಎಲ್ಲ ಮಾಹಿತಿಯನ್ನು ಹೇಗಿದೆಯೋ ಹಾಗೂ ಕೊಟ್ಟು ಬಿಡಿ ಅಂತ SBIಗೆ ನ್ಯಾಯಾಲಯ ಆದೇಶವನ್ನು ಕೂಡ ಕೊಡ್ತು. ಅದರಂತೆ ಮಂಗಳವಾರ ಸಂಜೆ ಹೊತ್ತಿಗೆ ಬಾಂಡ್ ಖರೀದಿಗೆ ಸಂಬಂಧಪಟ್ಟ ಮಾಹಿತಿ ನಮಗೆ ತಲುಪಿದೆ ಅಂತ ಚುನಾವಣಾ ಆಯೋಗ ಟ್ವೀಟ್ ಮೂಲಕ ತಿಳಿಸಿದೆ. ಇಲ್ಲಿ ಫೆಬ್ರವರಿ 15ನೇ ತಾರೀಕು SBIಗೆ ನಿರ್ದೇಶನವನ್ನು ಕೊಟ್ಟಿದ್ದ ನ್ಯಾಯಾಲಯ 2019ರ ಏಪ್ರಿಲ್ 12ರಿಂದ 2024ರ ಫೆಬ್ರವರಿ 15ನೇ ತಾರೀಕಿನವರೆಗೆ SBI ಬಿಡುಗಡೆ ಮಾಡಿರುವ ಚುನಾವಣಾ ಬಾಂಡುಗಳು ಮತ್ತು ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಮಾರ್ಚ್ 6ರ ಒಳಗೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಕೊಡಬೇಕು ಅಂತ ಹೇಳಿತು. ಆದರೆ ಅವತ್ತಿನಿಂದಲೂ ಸುಮ್ಮನಿದ್ದ SBI March 4ನೇ ತಾರೀಕು ಒಂದು ಮೇಲ್ಮನವಿಯನ್ನು ಸಲ್ಲಿಸುತ್ತೆ. ಈ ಮಾಹಿತಿಯನ್ನು ಕೊಡೋದಕ್ಕೆ ಜೂನ್ 30ರವರೆಗೆ ನಮಗೆ ಅವಕಾಶ ಬೇಕು ಅಂತ ಕೇಳಿಕೊಳ್ಳುತ್ತೆ. ಇದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಿಟ್ಟಿಗೆ ಕಾರಣ ಆಯಿತು. ಕೆಲವೇ ಗಂಟೆಗಳಲ್ಲಿ ಕೊಡಬಹುದಾದಂತಹ ಮಾಹಿತಿಯನ್ನು ಕೊಡೋದಕ್ಕೆ ಮೂರು ಮೂರು ತಿಂಗಳ ಕಾಲಾವಕಾಶ ಬೇಕು ಅಂತ SBI ಕೇಳಿದ್ದು ಈ ಹೊಸ ಆದೇಶ ಹೊರಬೀಳೋದಕ್ಕೆ ಕಾರಣ ಆಯಿತು. ನಾವು ಜಡ್ಜ್ಮೆಂಟ್ ಕೊಟ್ಟು ಮಾರ್ಚ್ 11ನೇ ತಾರೀಕಿಗೆ 26 ದಿನಗಳು ಕಳೆದು ಹೋಗಿವೆ. ಇಲ್ಲಿವರೆಗೆ ನೀವು ಯಾವ್ಯಾವ ಕ್ರಮಗಳನ್ನು ಕೈಗೊಂಡಿದ್ದೀರಿ, 26 ದಿನ ನೀವು ಏನು ಮಾಡಿದಿರಿ ಅನ್ನೋ ಬಗ್ಗೆ ಈ ಮೇಲ್ಮನವಿಯಲ್ಲಿ ಯಾವ ಉಲ್ಲೇಖಗಳು ಇಲ್ಲ ಅಂತ ಜಸ್ಟಿಸ್ DY Chandrachud SBI ಪರ ವಕೀಲರಿಗೆ ಹೇಳಿದ್ದಾರೆ. ಆ ಮೂಲಕ ನ್ಯಾಯಾಲಯ SBIನ ಕಾರ್ಯಕ್ಷಮತೆಯನ್ನು ಪ್ರಶ್ನಿಸಿದೆ. Our judgment is dated February 15th. We are now on March 11th. In the last 26 days, what steps have been taken by you? The application is absolutely silent on that ಅಂತ ನ್ಯಾಯಾಲಯ ಹೇಳಿದೆ.
ಗೆಳೆಯರೆ, ಸೋಮವಾರ ನ್ಯಾಯಾಲಯ ಕೊಟ್ಟ ಈ ಚಾಟಿ ಏಟಿಗೆ SBI ಸ್ವಲ್ಪ ಮೆತ್ತಗಾಗಿರೋದು ಹೌದು. SBIನ ಜಡ್ಡುಗಟ್ಟಿದ ವ್ಯವಸ್ಥೆಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿರೋದು ಕೂಡ ಸರಿ ಇದೆ. ಈ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಿವೆ ನೋಡಿ, ಇವರು ಯಾವತ್ತೂ ಗ್ರಾಹಕ ಸ್ನೇಹಿನೂ ಅಲ್ಲ, ಅಲ್ಲೊಂದು ಸರಳವಾಗಿ ಕೆಲಸ ಮಾಡುವ ವ್ಯವಸ್ಥೆ ಕೂಡ ಇರುವುದಿಲ್ಲ. ಗ್ಲೋಬಲೈಸೇಷನ್ನ ಕಾಲದಲ್ಲಿ ಕೂಡ ಇವರು ಇನ್ನೂ ತಾನಾಶಾಹಿ ಸ್ಟೈಲಲ್ಲೇ ಇದ್ದಾರೆ. ತಮ್ಮ ಗ್ರಾಹಕರ ಜೊತೆ ನಡ್ಕೊಳ್ಳೋ ಹಾಗೆ ಅದೇ ಉದಾಸೀನ, ಅದೇ ಉಡಾಫೆಯ ವರ್ತನೆಯನ್ನ ಸುಪ್ರೀಂ ಕೋರ್ಟ್ ಆದೇಶದ ವಿಷಯದಲ್ಲಿ ತೋರಿದ್ರೆ ನ್ಯಾಯಾಲಯ ಯಾಕೆ ಸುಮ್ಮನೆ ಇರುತ್ತೆ? ಇನ್ನು ಬಾಂಡ್ಗಳ ಮಾಹಿತಿಯನ್ನು ಕೊಡೋದಕ್ಕೆ ಬ್ಯಾಂಕಿಗೆ 3 ತಿಂಗಳ ಕಾಲಾವಕಾಶ ಬೇಕು ಅನ್ನೋದಿದೆಯಲ್ಲ, ಅದು ಕೂಡ ಒಂಥರ ಉದಾಸೀನದ ಉತ್ತರನೇ. ಇವತ್ತು ನಾವೊಂದು 50,000 ರೂಪಾಯಿ ಹಣನ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಬೇಕು ಅಂದ್ರೆ ನಮ್ಮ ಇಡೀ ಜಾತಕನ ಅವ್ರಿಗೆ ಕೊಡಬೇಕು. KYC ದಾಖಲೆಗಳಿಲ್ಲದೆ bank ನಿಮ್ಮ ಹಣನ ತಗೊಳ್ಳೋದೂ ಇಲ್ಲ, ನಿಮ್ಮದೇ ಹಣವನ್ನು ನಿಮಗೆ ವಾಪಸ್ಸು ಕೂಡ ಕೊಡೋದಿಲ್ಲ. ಹೀಗಿರುವಾಗ ಯಾವ ದಾಖಲೆಗಳು ಇಲ್ಲದೆ ಇವರು ಚುನಾವಣಾ ಬಾಂಡ್ಗಳನ್ನೇನು ಮಾರಾಟ ಮಾಡಿರುವುದಿಲ್ಲ. ಈ ಹಿಂದೆ ಅಂದ್ರೆ ಬಾಂಡ್ಗಳು ಬರುವ ಮೊದಲು ಕ್ಯಾಶ್ ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಹಣ ಹೋಗ್ತಾ ಇತ್ತು. ಆಗ ಬ್ಲಾಕ್ ಮನಿ ಹೆಚ್ಚಿನ ಪ್ರಮಾಣದಲ್ಲಿ ರಾಜಕಾರಣಕ್ಕೆ ಬರ್ತಿದೆ, ಅದಕ್ಕೆ ಲೆಕ್ಕ ಸಿಗ್ತಿಲ್ಲ. ಕೊಟ್ಟ ಹಣದಲ್ಲಿ ಎಷ್ಟು ಹಣ ಪಾರ್ಟಿಯನ್ನು ತಲುಪುತ್ತೆ, ಎಷ್ಟು ನಾಯಕರ ಜೇಬುಗಳಿಗೆ ಮನೆಗಳಿಗೆ ಹೋಗುತ್ತೆ ಅನ್ನೋದರ ಲೆಕ್ಕ ಕೂಡ ಸಿಗ್ತಿರ್ಲಿಲ್ಲ. ಹೀಗಾಗಿ ಒಂದು ಲೆಕ್ಕ ಇರಲಿ, ಕಪ್ ಹಣ ಬರೋದು ಕಡಿಮೆ ಆಗಲಿ ಅನ್ನೋ ಕಾರಣಕ್ಕೆ ಈ ಚುನಾವಣಾ ಬಾಂಡ್ಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡ್ತು. ಹೀಗಿರುವಾಗ bank ಆ ಬಾಂಡ್ಗಳ ಹಣದ ಎಲ್ಲ ಲೆಕ್ಕಗಳನ್ನು ಇಟ್ಟಿರಲೇಬೇಕಲ್ವಾ? ಇನ್ನು ಇದು ಲೆಡ್ಜರ್ ಬುಕ್ಕುಗಳಲ್ಲಿ ಜಮಾ ಖರ್ಚುಗಳನ್ನು ಬರೆಯೋ ಕಾಲ ಕೂಡ ಅಲ್ಲ, ಎಲ್ಲ ಕಂಪ್ಯೂಟರೀಕರಣಗೊಂಡಿದೆ. ಎಕ್ಸೆಲ್ ಶೀಟಲ್ಲಿ ನಿಮಗೆ ಬೇಕಾಗಿದ್ದಷ್ಟೇ ಮಾಹಿತಿಯನ್ನು ಫಿಲ್ಟರ್ ಮಾಡಿ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಂಟರ್ನೆಟ್ ಯುಗದಲ್ಲಿ ಎಲ್ಲ ಮಾಹಿತಿಯು ಸರ್ವರಲ್ಲಿರುತ್ತೆ, ಅದು ಬೇಕಾದಾಗ ಲಭ್ಯವಾಗುವ ಸ್ಥಿತಿಯಲ್ಲೇ ಇರುತ್ತೆ. ಹೀಗಿರುವಾಗ ಮಾಹಿತಿ ಕೊಡೋದಕ್ಕೆ 3 3 ತಿಂಗಳು ಯಾಕ್ರಿ ಬೇಕು? ಡಿಜಿಟಲ್ ಯುಗದಲ್ಲೇ ಒಂದು ಮಾಹಿತಿ ಕೊಡೋದಕ್ಕೆ 3 ತಿಂಗಳ ಕಾಲಾವಕಾಶ ಕೇಳ್ತಾರೆ ಅಂದ್ರೆ ಅಲ್ಲಿನ ವ್ಯವಸ್ಥೆ ಇನ್ನೆಷ್ಟು ಜಡ್ಡುಗಟ್ಟಿರಬೇಕು, ಈ SBI ಮಂದಿಯ ಚರ್ಮ ಅದಿನ್ನೆಷ್ಟು ದಪ್ಪ ಇರಬೇಕು ಹೇಳಿ. ಇನ್ನು ಮಾಹಿತಿ ಕೊಡೋದಕ್ಕೆ ಏನೋ ಸಮಸ್ಯೆಗಳಿವೆ ಅಥವಾ ಅದು ಸಾಧ್ಯ ಇಲ್ಲ ಅಂತಲ್ಲ, ಬೇಗ ಬೇಗ ಕೆಲಸ ಮಾಡಿ ಅದನ್ನು ಒದಗಿಸಿ ಕೊಡೋದಕ್ಕೆ ಸೋಂಬೇರಿತನ ಅಷ್ಟೇ. ಈಗ ನೋಡಿ, ಸುಪ್ರೀಂ ಕೋರ್ಟ್ ಒಮ್ಮೆ ಚಾಟಿ ಬೀಸಿದ ಕೂಡಲೇ ಬರೀ 24 ಗಂಟೆಗಳ ಅವಧಿಯ ಒಳಗೆ ಆ ಅಷ್ಟೂ ಮಾಹಿತಿ ಚುನಾವಣಾ ಆಯೋಗಕ್ಕೆ ತಲುಪಿದೆ. ಇದನ್ನು ಆಗಲೇ ಮಾಡಬಹುದಿತ್ತಲ್ವೇ? ಇನ್ನು ಇಲ್ಲಿ ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅನ್ನೋ ಸಂಘಟನೆ ಈ ಚುನಾವಣಾ ಬಾಂಡ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಹೊರಹಾಕಿದೆ. ಅದರಲ್ಲಿ ಮಾರ್ಚ್ 2018ರಿಂದ ಜನವರಿ 2024ರವರೆಗೆ ಸುಮಾರು 16,518 ಕೋಟಿ ರೂಪಾಯಿಗಳಷ್ಟು ಚುನಾವಣಾ ಬಾಂಡ್ಗಳ ಮಾರಾಟ ಆಗಿದೆಯಂತೆ. ಇದಲ್ಲದೆ ಇತ್ತೀಚೆಗೆ ಯಾವ್ಯಾವ ರಾಜಕೀಯ ಪಕ್ಷಗಳಿಗೆ ಎಷ್ಟೆಷ್ಟು ದೇಣಿಗೆ ಬಂದಿದೆ, ಅವುಗಳ ಪಾರ್ಟಿ ಫಂಡ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದು ವರದಿ ಪ್ರಕಟ ಆಗಿತ್ತು. ಆ ಮಾಹಿತಿಯನ್ನು ಕೂಡ ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅನ್ನೋ ಸಂಘಟನೆಯನ್ನೇ ಕೊಟ್ಟಿತ್ತು. ಅದರಲ್ಲಿ 2022-23ರಲ್ಲಿ ದೇಶದ 5 ರಾಷ್ಟ್ರೀಯ ಪಕ್ಷಗಳು 680 ಕೋಟಿ ರೂಪಾಯಿಯಷ್ಟು ಕಾರ್ಪೊರೇಟ್ ದೇಣಿಗೆಯನ್ನು ಸ್ವೀಕರಿಸಿವೆ. ಆ ಪೈಕಿ ಬಿಜೆಪಿ ಸಿಂಹಪಾಲನ್ನು ಪಡ್ಕೊಂಡಿದೆ. ಕಮಲ ಪಕ್ಷಕ್ಕೆ 610.49 ಕೋಟಿ ಸಂದಾಯವಾದರೆ ಕಾಂಗ್ರೆಸ್ಗೆ 55.62 ಕೋಟಿ, ಎಎಪಿಗೆ 11.26 ಕೋಟಿ, ಸಿಪಿಎಂಗೆ 2.08 ಕೋಟಿ, ಎಸ್ಪಿಗೆ 1.03 ಕೋಟಿ ಸಂದಾಯ ಆಗಿದೆ ಅನ್ನೋ ಮಾಹಿತಿಯನ್ನ ಇದೇ ಸಂಘಟನೆ ಹೊರಹಾಕಿದೆ. ಇನ್ನು ಅತಿ ಹೆಚ್ಚು ಕಾರ್ಪೊರೇಟ್ ಫಂಡಿಂಗ್ ಆಗಿರೋದು ದೆಹಲಿಯಿಂದ, ಅದು 263 ಕೋಟಿ. ಎರಡನೇ ಸ್ಥಾನದಲ್ಲಿ ಗುಜರಾತ್ ಇದೆ, ಮಹಾರಾಷ್ಟ್ರ ಮೂರನೇ ಸ್ಥಾನದಲ್ಲಿದ್ದರೆ ಕರ್ನಾಟಕ ಈ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಕರ್ನಾಟಕದಿಂದ 71.29 ಕೋಟಿ ರೂಪಾಯಿಗಳಷ್ಟು ಕಾರ್ಪೊರೇಟ್ ದೇಣಿಗೆ ವಿವಿಧ ರಾಜಕೀಯ ಪಕ್ಷಗಳಿಗೆ ಸಂದಾಯವಾಗಿದೆ ಅಂತ ADR ವರದಿ ಹೇಳ್ತಾ ಇದೆ. ಇಲ್ಲಿ ನಾವು ಮತ ಹಾಕೋ ಪಕ್ಷಗಳಿಗೆ ಯಾವ್ಯಾವ ಉದ್ಯಮಿ ಎಷ್ಟೆಷ್ಟು ಹಣ ಕೊಡ್ತಾ ಇದ್ದಾನೆ ಅನ್ನೋದು ಗೊತ್ತಾದರೆ ಸರ್ಕಾರಗಳ ಪಾಲಿಸಿಗಳಿಂದ ಈ ಉದ್ಯಮಪತಿಗಳಿಗೆ ಏನೆಲ್ಲ ಅನುಕೂಲಗಳಾಗ್ತಾ ಇವೆ, ಪ್ರತಿಪಕ್ಷಗಳು ಪ್ರಶ್ನೆ, ಭಾಷಣ, ಪ್ರತಿಭಟನೆಗಳ ಮೂಲಕ ಯಾರ್ಯಾರಿಗೆ ಅನುಕೂಲ ಮಾಡ್ತಾ ಇವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇವರಿಗೆ ವೋಟ್ ಹಾಕಿದ್ದಕ್ಕೆ ನಮಗೆ ಅಷ್ಟಾದರೂ ಗೊತ್ತಾಗೋದು ಬೇಡವೇ? ಸುಪ್ರೀಂ ಕೋರ್ಟ್ ಹೇಳಿರೋದೂ ಇದನ್ನೇ. ಭಾರತೀಯ ಸಂವಿಧಾನದ ಆರ್ಟಿಕಲ್ 19(1A ನಮಗೆ ಮಾಹಿತಿ ಹಾಗೂ ಮಾತನಾಡುವ ಹಕ್ಕನ್ನು ಕೊಡುತ್ತೆ. ಇಲ್ಲಿ ರಾಜಕೀಯ ಪಕ್ಷಗಳು ಕೂಡ ಸರ್ಕಾರದ ಭಾಗ, ಹೀಗಾಗಿ ಇವರ ಹಣದ ಮೂಲವನ್ನು ತಿಳಿಯುವ ಹಕ್ಕು ದೇಶದ ನಾಗರಿಕರಿಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನು ಇದೇ ವೇಳೆ ಎಲೆಕ್ಷನ್ ಕಮಿಷನ್ಗೂ ಸುಪ್ರೀಂ ಕೋರ್ಟ್ ಗಡುವನ್ನು ಕೊಟ್ಟಿದೆ. ಈ ಹಿಂದೆ ಮಾರ್ಚ್ 6ರ ಒಳಗೆ ಚುನಾವಣಾ ಬಾಂಡ್ಗಳಿಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ಆಯೋಗ ತನ್ನ ವೆಬ್ಸೈಟ್ ಅಲ್ಲಿ ಪ್ರಕಟಿಸಬೇಕು ಅಂತ ನ್ಯಾಯಾಲಯ ಹೇಳಿತ್ತು. ಆದರೆ ಬ್ಯಾಂಕು ಮಾಹಿತಿಯನ್ನ ಆಯೋಗಕ್ಕೆ ಕೊಟ್ಟಿರಲಿಲ್ಲ. ಹೀಗಾಗಿ ಆಯೋಗ ಕೂಡ ಈ ಬಗ್ಗೆ ಏನು ಮಾಡೋದಕ್ಕೆ ಹೋಗಿರಲಿಲ್ಲ. ಈಗ ಮಾರ್ಚ್ 12ನೇ ತಾರೀಕು ಮಾಹಿತಿ ಸಿಕ್ಕಿದೆ. ಸೊ ಆಯೋಗಕ್ಕೆ ಕೂಡ ಮಾರ್ಚ್ 15ರ ಗಡುವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅಷ್ಟರ ಒಳಗಾಗಿ ಚುನಾವಣಾ ಆಯೋಗದ ವೆಬ್ಸೈಟಲ್ಲಿ ಈ ಎಲೆಕ್ಷನ್ ಬಾಂಡ್ಗಳ ಮೂಲಕ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಹಣ ಸಂದಾಯವಾಗಿದೆ ಅನ್ನೋ ಮಾಹಿತಿ ಸಿಗೋ ಹಾಗಾಗಬೇಕು. ಇದು ಗೆಳೆಯರೆ, ಚುನಾವಣಾ ಬಾಂಡ್ ಬಗ್ಗೆ SBIಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ಚಾಟಿ ಏಟಿನ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.